ಹಂಗೆ ಕೂತ್ಕೊ. ಅಲ್ಲ, ಆ ಮಂಡಿ ಮೇಲೆ ಕೈ ಇಟ್ಕೊ ನೀನು. ಹಾಂ, ಮಂಡಿ ಮೇಲೆ ಕೈ ಇಟ್ಕೊಳ್ಳೆ. ಹಾಂ, ನೀನು ಚಿನ್ ಮೇಲೆ ಇಟ್ಕೊ. ಈ ನಾಲ್ಕು ಗೋಡೆ ಇದೆ. ನಮ್ಮ ಕಬ್ಬನ್ ಪಾರ್ಕೇ ಚೆನ್ನಾಗಿತ್ತು ಅದಕ್ಕೆ. Is a vlogger, YouTube vlogger.
YouTube Mr and Mrs Kannadiga.
ಏನಂತ ಹೇಳು ನಿನ್ಗೆ?
ಇಲ್ಲ, ವಾಶ್ರೂಮ್ ಅಲ್ಲ. ಎಲ್ಲಿಗೆ ಹೋಗ್ತಾ ಜೆಕೆ? ಅಂಕಲ್ಗೆ ಯಾರಾದ್ರು ಹೆಣ್ಮಕ್ಳವ್ರ ಅಂತ ಕೇಳಕ್ಕೆ. ಫೋನ್ ಹೆಂಗೆ ಹೋಗೋದು ಈಗ? ಇವಾಗ ಇಲ್ಲಿಂದ ಬಂದಿದ್ದೀವಿ, ಬೇಕಲ್ ಫೋರ್ಟ್ ಬಂದಿದ್ದೀವಿ.
ಇಲ್ಲಿಂದ ಜಸ್ಟ್ 3 ಕಿಲೋಮೀಟರ್ಸ್ ನಡಿಬೇಕಷ್ಟೆ.
ಇಲ್ಲಿ ಶಾರ್ಟ್ ಕಟ್ ಇದೆಯಾ?
ಇಲ್ಲಿ ಇಲ್ಲಿ.
ಇಲ್ಲಿ ಗದ್ದೆಯಿಂದ ಹೋದ್ರೆ ಶಾರ್ಟ್ ಕಟ್.
ಓಹ್.
ಓ, ಆಯ್ತಲ್ಲ, ಬನ್ನಿ, ಆಯ್ತು.
ಅದೇ ಅದೇ ಫೋಟೋ.
ಬೇಕಲ್ ಫೋರ್ಟ್ ಬರ್ದಿಯಾರಲ್ಲ ಅಲ್ಲೇ, ಅದೇ ಫೋರ್ಟ್.
ಅಷ್ಟೇನಾ?
ಸಾಕು ಸಾಕು.
ಅಷ್ಟೇ ಹೋಗೋದಾ?
ಅಷ್ಟೇ, ಹೋಗ, ಪ್ಯಾಕಪ್.
Location change.
ಹೋಗಿ ಹೋಗಿ ನಿದ್ದೆ ಮಾಡೋಣ.
ಡೈರೆಕ್ಟರ್ ಹೇಳಾಯ್ತು ಪ್ಯಾಕಪ್ ಅಂತ. Done for the day, shooting ಮುಗೀತು.
ನಾಳೆ ವ್ರಾಪ್ ಮಾಡೋಣ, ಇವತ್ತು ಪ್ಯಾಕ್ ಮಾಡೋಣ. ಬೇಕಲ್ ಫೋರ್ಟ್.
ಹೇಳಮ್ಮಲ್ಲ, ಏನಂದ್ರಿ?
ಬೇಕಲ್ ಫೋರ್ಟ್ ಪೋಯಿಂಗ್ಳು ತಪ್ಪು ಹೇಳೋದೆ ನಾನು?
ಇವಳಿಗೆ ಒಂದ್ ಸ್ವಲ್ಪ ಸ್ವಲ್ಪ ಗೊತ್ತು ಮಲಯಾಳಂ.
ಎಂತ ಬೇಡ, ಇಂದ ಒಂದು ರೈಟ್ ಪೋಣ ಇಂದ ಉಂಡು ಇಂದ ಆಟೋಲ ಪೋಯಿಂಗ್ ಇಂದ ನೆಡ್ತಿಲ್ಲ ಇಂದ ಕಾಲು ನೋವು ಪಂಡು കളിക്കുന്നു എന്താ പവന ಇಂದ ವಾಂಗ್ಲಿಂದ ಮತ್ತೆ ಟೈಮ್.
ಚೇಟಾ ಚೇಟಾ.
ವೈಫ್.
ಬೇಕಲ್ ಫೋರ್ಟ್, ಮುಖ್ಯ ಪ್ರಾಣ ಟೆಂಪಲ್.
ಎಂದು ಬೇಕಲ್ ಫೋರ್ಟ್ ನಡೆದು ನಡೆದು.
ಹಾ. ನಡೆದು.
ನಡೆದು ಕಾಲು ಆಟೋ ಉಂಡಲ್ಲ.
ಆಟೋ ಬೇಡ.
ವಾಂಡಲ್ಲ.
ಆಟೋ ಕಾಸ್ಟ್ಲಿ.
ಇಂದ ಪಾಡಿದ ಪವನ್ ಇಂದ ಜೋಡಿಸಿದ್ದ ನಡ್ಕೊಂಡು
എന്താ മോളെ, இந்த ആർച്ചിലെ എവിടെ?
ಎಂದು ಬೋರ್ಡ್ ಇಂದ ಜೋಡಿ ಜೋಡಿச்சு ಕೊಡ್ತೀನಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಂತ ಎವಡ JK ಎವಡ JK ಎವಡ?
ಜೇಗೆ ಎವಡ?
ಏಯ್, ವಾಟರ್ ಬಾಟಲ್ಸ್ ಬೇಕು ಅಂದಿಲ್ಲ, you have to wait.
JK Babu water bottle ಕೊಂಡು ಫುಟ್ಬಾಲ್ ಓ.
ಫುಟ್ಬಾಲ್ പോണം. அந்த ரோட்ல வானாங்க.
ಇದು ಸಣ್ಣ ಲೈಟ್ ಪಾಡಿಂದಿಲ್ಲ.
ಅಂದ್ರೆ ಫುಟ್ಪಾತ್ പോണം.
ಶೆಲ್ಟರ್.
എന്ത് മനസ്സിലായോ നീ?
ಏ ಏಡ JK?
ಮೋಣೆ.
ಜೆಕೆ.
ಆ ಕಡೆ ಎಂಟ್ರೆನ್ಸ್, ಈ ಕಡೆ ಎಕ್ಸಿಟ್.
ಕೋಲ್ಡ್ ವಾಟರ್ ತಂದಿದ್ಯಾ? ಪುಣ್ಯ ಬರಲಿ ನಿಂಗೆ.
ಬೋರ್ಡ್ ಫೋಟೋ ಕಿಣಲು പോണം.
ಒಳ್ಳೆ ಹೆಂಡತಿ ಸಿಗ್ಲಿ.
ಬೇಡವಾ? ಬೇಡ, ಬೇಕಾ ಬೇಡವಾ?
ಎರಡು ಬಸ್ ಚೇಂಜ್ ಮಾಡ್ಕೊಂಡು ಬಂದಾದ್ಮೇಲೆ ಇಲ್ಲಿ ತಂದು ಬೇಕಲ್ ಫೋರ್ಟ್ ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಸಿದ್ರು. ಸೊ ಇಲ್ಲಿಂದ ಒಂದು 300 ಮೀಟರ್ಸ್ ನಡಿಬೇಕು ಫೋರ್ಟ್ಗೆ. ಸೊ ಫೋರ್ಟ್ ಆ್ಯಕ್ಚುಲಿ 40 ಎಕರ್ಸ್ ಇದೆಯಂತೆ. ಕೆಳದಿಯ ನಾಯಕರು ಶಿವಪ್ಪ ನಾಯಕ ಅವರು ಕಟ್ಟಿದ್ದು. ಆ್ಯಕ್ಚುಲಿ ವಿಜಯನಗರ ಎಂಪೈರ್ ಕೆಳಗಡೆ ಇತ್ತು. ಬಟ್ ವಿಜಯನಗರ ಎಂಪೈರ್ ಕೆಳಗಡೆ ಕೆಳದಿ ನಾಯಕರು ಅವರೆಲ್ಲ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಇಲ್ಲಿದ್ದರು. ಒಂದ್ಸತಿ ವಿಜಯನಗರ ಎಂಪೈರ್ ಯಾವಾಗ ಬಿತ್ತು, ಆಗ ಕೆಳದಿ ನಾಯಕರು ನಾವೇ ಸ್ವಾತಂತ್ರ್ಯ ತಗೊಂಡು, ಅವರೇ ಸೆಲ್ಫ್ ಸ್ವಾತಂತ್ರ್ಯ ತಗೊಂಡು ಇಲ್ಲಿ ಆವಾಗಲಿಂದ ಆಳ್ಕೊಂಬಂದಿದ್ದಾರೆ. ಟಿಪ್ಪು ಸುಲ್ತಾನು, ನಮ್ಮ ಮೈಸೂರು ಕಡೆ ಹೈದರಾಲಿ ಇವರೆಲ್ಲ ಕಣ್ಣು ಹಾಕಿದ್ರು, ಬಟ್ ಸಕ್ಸಸ್ಫುಲಿ ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ಬನ್ನಿ ನೋಡೋಣ ಫೋರ್ಟ್ ಯಾವ ಥರ ಇದೆ ಅಂತ. ಇಲ್ಲಿ ಒಂದು ಟಿಕೆಟ್ಗೆ 25 ರೂಪಾಯಿ, 150 ರೂಪಾಯಿ ಆಯಿತು 6 ಜನಕ್ಕೆ. ಸೊ ಎಂಟ್ರೆನ್ಸ್ ಫೀ ಇಂಡಿಯನ್ ಸಿಟಿಸನ್ಸ್ಗಾದರೆ ಅಷ್ಟು, ಫಾರಿನರ್ಸ್ಗಾದರೆ ಇಲ್ಲಿದೆ ನೋಡಿ 300 ರುಪೀಸು. ಟಿಕೆಟ್ ಕೌಂಟ್ರೆಲ್ಲ ಸಖತ್ತಾಗಿ ಮಾಡ್ಯಾರ ಆ್ಯಕ್ಚುಲಿ. ಟಿಕೆಟ್ ಕೌಂಟ್ರು ಇಲ್ಲಿ ತೊಗೊಳ್ಳೋದು, ಎದುರುಗಡೆನೆ ಫೋರ್ಟ್ ಎಂಟ್ರೆನ್ಸು ಹೋಗ್ತಾ ಇರೋದು. ಬನ್ನಿ.
ಮುಖ್ಯ ಪ್ರಾಣ ದೇವಸ್ಥಾನ.
ಓ, ಕನ್ನಡದಲ್ಲಿ ಬರ್ದಿದ್ದಾರೆ, ಸೊ ನೈಸ್. ಸುಮ್ಮನೆ ಆಚೆಯಿಂದ ಇದು ಮಾಡೋಣ. ಕನ್ನಡದಲ್ಲಿ ಬರ್ದಿದ್ದಾರೆ ಶ್ರೀ ಮುಖ್ಯ ಪ್ರಾಣ ಟೆಂಪಲ್ ಅಂತೆ. ಮುಖ್ಯ ಪ್ರಾಣ ದೇವಸ್ಥಾನ ಬೇಕಲ್ ಕೋಟೆ ನೋಡಿ. ಓ ಬಾಸು, ಆ್ಯಕ್ಚುಲಿ ಬಾಸ್ ಇರೋದಿಲ್ಲ.
ಹ್ಞೂ ಕಣೋ.
ಟೈಮಿಂಗ್ಸ್ ನೋಡಿ, ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5:30, 5:30 last.
6:30. Opening of gate.
Wow,
Wow, ಗಾಳಿ ಬಂತು ಸಡನ್ ಆಗಿ, ಲೈಕ್ ವಾವ್.
ಸಕ್ಕತ್ತಾಗಿದೆ ನೋಡಿ. ಇದು ನೋಡಿ, ಎಲ್ಲ ಗಾರ್ಡನ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ, ಹಾಗೆ ಬಿಟ್ಟಿಲ್ಲ. ವಾ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ actually. It's very nice, beautiful. ನೀವು ನೋಡ್ಬೋದು, ಎಲ್ಲಿ ನೋಡಿದ್ರು ಹಸಿರು. ವೈಬ್ಸ್ ಬರ್ತಾ ಇದೆಯಾ? ವೈಬ್ಸ್ ಬರ್ತಾ ಇದೆಯಾ? It's nice. ಬನ್ನಿ ಇನ್ನೂ ಒಳಗಡೆ ಹೋಗಿ ನೋಡೋಣ. ಬೀಚಲ್ಲಿದೆ, ಕಾಣಿಸ್ತಾ ಇದೆ. ವ್ಯೂ ಪಾಯಿಂಟ್ ಸಕ್ಕತ್ತಾಗಿದೆ. ಸುತ್ತ ಗ್ರೀನ್ರಿ. ಮಳೆಗಾಲದಲ್ಲಿ ಬಂದಿರೋದಕ್ಕೆ ಹಿಂಗಿದೆ, ಬಿಸಿಲುಗಾಲದಲ್ಲಿ ಬಂದರೆ ಸ್ವಲ್ಪ ಡ್ರೈ ಕಾಣಿಸುತ್ತೆ. ನೋಡಿ, ಎಷ್ಟು ದೂರಕ್ಕೆ ನೋಡಿದ್ರೆ ಬರೀ ತೆಂಗಿನಕಾಯಿ ಮರನೇ. ಇದೊಂದು ವ್ಯೂ ಪಾಯಿಂಟು ಸಕ್ಕತ್ತಾಗಿದೆ ಮಾತ್ರ. ಬೀಚ್ ಕಾಣಿಸುತ್ತೆ, ಈ ಕಡೆ ಫುಲ್ಲು ಫೋರ್ಟ್ ಕಾಣಿಸುತ್ತೆ ನೋಡಿ. ಅಲ್ಲಿ I think ಅದು ಆರ್ಮರಿ ಅನ್ಸುತ್ತೆ ಇದು.
ಚೆನ್ನಾಗಿದೆ. ಇಲ್ಲಿ ನೋಡಿ, ಇನ್ನೂ ಬರ್ತಾನೆ ಅವರೇ ಪವನ್ ಮತ್ತು ಗಣೇಶ. ಪವನ್ ನಡೆಯಲ್ಲ ಇಂಥದಕ್ಕೆಲ್ಲ, ಅವನು ಎಕ್ಸೈಟ್ಮೆಂಟೇ ತೋರ್ಸಲ್ಲ. ಹೌದು ಸರ್, ಹೇಗಿದೆ?
ನೈಸ್. ಅಂದರೆ ಕಾಸರಗೋಡು ಅಂದ್ಕೊಂಡಿದ್ದೆ ಏನೋ ಬೇರೆ ಪ್ಲೇಸಸ್ ಒಂದು ಎರಡು ಮೂರು ಇರುತ್ತೆ ಅಂತ. ಬಟ್ ಇನ್ನು ಇವಾಗಲೇ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡೋಣ ಏನಾದರೂ ಸಿಗುತ್ತಾ ಏನು ಅಂತ.
ನೋಡೋಣ.
ಬಟ್ ಫಾರ್ ನಾವು ಬೇಕಲ್ ಫೋರ್ಟಲ್ಲಿ ಇದ್ದೀವಿ. ಬಟ್ ಇಲ್ಲಿ ಎಲ್ಲಿ ನೋಡು ಗ್ರೀನರಿ, ಶೆಕೆ ಮಾತ್ರ ಕಿತ್ಕೊಂಡು ಬರ್ತಾನೇ ಇದೆ.
ವೆದರ್ ಆ್ಯಕ್ಚುಲಿ ನಮಗೆ ಸಪೋರ್ಟ್ ಮಾಡ್ತದೆ ಇವತ್ತು. ಬಿಸಿಲಿಲ್ಲ.
ಆದರೆ ನಮ್ಮನ್ನು ನೋಡಿ ಹೆಂಗೆ ಬೆವರ್ತಿದ್ದಾನೆ, ಸುರಿತಾ ಇದೆ.
ಬಿಸಿಲಿಲ್ಲ, ಬಟ್ ಹ್ಯೂಮಿಡಿಟಿ ಸಿಕ್ಕಾಪಟ್ಟೆ ಇದೆ, ಸಖತ್ ಹ್ಯೂಮಿಡ್ ಇದೆ.
ಹೌದು,
ಅದಕ್ಕೋಸ್ಕರ ನೋಡಿ ಎಲ್ಲ ಕಡೆ ಫುಲ್ಲು ಪ್ಯೂರು.
ಬೆವರು.
ಹಿಂಗೆ ಕೂತ್ಕೊ. ಅಲ್ಲ, ಆ ಮಂಡಿ ಮೇಲೆ ಕೈ ಇಟ್ಕೊ ನೀನು. ಹಾಂ, ಮಂಡಿ ಮೇಲೆ ಕೈ ಇಟ್ಕೊಳ್ಳೆ. ಹಾಂ, ನೀನು ಚಿನ್ ಮೇಲೆ ಇಟ್ಕೊ. ಚೆನ್ನಾಗಿದೆ ತಾನೆ?
ಹಾಂ.
ಲೋ ಹೋಗ್ಲ ಒಂಚೂರು.
ಹಾಂ.
ಒಂಚೂರು ಸೆಂಟ್ರಿಗೆ ಬಂದಿದ್ರೆ ಅವ್ರು ಚೆನ್ನಾಗಿರೋದೇನೋ.
ಯಾರು ಸೆಂಟ್ರಿಗೆ?
ಇಬ್ಬರು ಸೆಂಟ್ರ್ ಇಲ್ಲ. ಓಕೆನಾ ಅಲ್ವಾ?
ಓಕೆನಾ? ಓಕೆ.
ಓಕೆ ಓಕೆ ಬಿಡು, ಚೆನ್ನಾಗಿ ಕಾಣಿಸ್ತಿದೆ.
ಹಾಂ.
ಓಕೆನಾ?
ಹಾಂ.
ನಾನಿದು ಕ್ಲಿಕ್ ಮಾಡಿದ್ಮೇಲೆ ಅವ್ರನ್ನ ಝೂಮ್ ಇನ್ ಮಾಡು.
ಹಾಂ.
ಚೆನ್ನಾಗಿ ನೋಡ್ಬೇಕು.
ಹಾಂ ಹಾಂ.
ಎಲ್ಲೂ ಸಿಕ್ಕಿರಲ್ಲ ಇದು.
ನೋಡಿ.
ಫೋಟೋ ಕ್ಲಿಕ್ ಮಾಡಿದ ಇಬ್ರು.
ನಿಜ, ನಾನು ವೀಡಿಯೋ ತಗೋತೇನೆ ಅದನ್ನೇ, ನೀವು ಬಕ್ರ ಮಾಡೋದನ್ನ.
ಅದಕ್ಕೆ ಕರೆದಿದ್ದ.
ಇವಾಗ ಇವಾಗ ಪರ್ಫೆಕ್ಟಾಗಿ ಮುಖ ಮಾಡಿ ನೋಡಿ.
ಕಾಂಟೆಂಟ್ ಕೊಟ್ಟಿದ್ದೆ ನಾನು, ಕಾಂಟೆಂಟ್ ಕೊಟ್ಟೆ.
ಇವಳು ನಗ್ತಾಳೆ.
ನಂಗೆ ಬೇರೆ ಪೀಸ್ ಬೇಕು, ನಿಂದು ಬೇಡ. ನಾನು ನೋ ಶೇರಿಂಗ್.
ತಗೋ. ಏ, ಹೆಂಗ್ ಅನ್ಬಾರ್ದು, ಅವನ ಪೀಸೇ ಮೇಯ್ನು. ಅಂದ್ರೆ ನೀವಿಬ್ರು ಒಟ್ಟಿಗೆ
ದಿಟ ದಿಟ
ದಿಟ ತಗೊಳ್ಳೋ. ಪಾಸ್ ಮಾಡಕ್ಕಾರು ಇಸ್ಕೊಳ್ಳೋ ಜೇಕೆ.
ಸಂಸ್ಕೃತ
ಯಾಕೆ ಅಷ್ಟು ಕ್ರೂರಿ ಆಗಿದ್ಯಾ? ಸೆಲ್ಫಿಶ್ ಆಗ್ಬೇಡ ಜೇಕೆ ಯಾವತ್ತು.
ಯಾಕೆ ಅವನ್ ತಿನ್ನಲ್ಲ?
ಅವನು ಒಂಥರ ಹೇಳಿಲ್ವಾ, ಈ ಟಚ್ ಮಿ not plant ಇದ್ದಂಗೆ. ಒಂದ್ಸತಿ ಗಾಳಿಗೆ ಮುಟ್ಕೊಂಡ್ಬಿಡ್ತಾನೆ ಹಿಂಗೆ, ಮುಟ್ಲಿಲ್ಲ ಅಂದ್ರು. ಅಲ್ಲೆಲ್ಲ ಹೆಂಗ್ ಗಣೇಶ್ ಮಸಿ ಆಯ್ತು?
ಇಲ್ಲೆಲ್ಲ ಹೆಂಗೋ ಮಸಿ ಮಾಡ್ಕೊಂಡೆ.
ಬಂದಿದ್ದು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ.
ನೀನು ಮಸಲ್ ಬರ್ನ್ ಮಾಡಬಾರ್ದು ಅಂದ್ರೆ you have to drink water.
ma'am, ಈ ನೀರಲ್ಲೂ ಕೊಬ್ಬರಿ ಎಣ್ಣೆ ಹಾಕೋರು ಮ್ಯಾಮ್ ಪಕ್ಕ. ಬಿಸಿಲಲ್ಲಿ ಹಿಂಗೆ ಇರೋದಿಲ್ಲ. ಹೆಂಗ್ ತಣ್ಣದ್ ಕುಡಿದ್ರೆ 3-5 ಡೇಸ್ ನಿಮ್ಗೆ ಬಾಯಾರಿಕೆ ಆಗಲ್ಲ.
ಜೇಗೆ.
ಸೊ ಅದಕ್ಕೆ ಏನಾನ ಮಾಡ್ಬೋದಾ ನೋಡ್ತೀರಾ?
ಜೇಗೆ.
ಆ ಥರ
ನಾನ್ ನೋಡ್ತಾ ಇದ್ದೀನಿ ಬಿಡು, ಅವಲೇ ನೋಡ್ತಾ ಇದ್ದೆ.
ಬರೀ ಇಂಥದ್ದೇ ಮಾಡೋದು. ನನ್ನ ಫೋಕಸ್ ಮಾಡ್ತಲ್ಲ ಅವ್ನು ಫೋಕಸ್ ಮಾಡ್ತಾರೆ.
ಏನಿಲ್ಲ, ಒಳಗೆ ಒಂದು ಫುಲ್ ಆಫ್ ಶರ್ಟ್ ಇದೆ,
ಜಿಮ್ಗೆ ಹೋಗು, ಗೊತ್ತಾಯ್ತಾರೆ ಟೆಸ್ಟ್ ಎಷ್ಟಿರ್ತಂತ.
ಏನು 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 ಏನು?
ಆಮೇಲೆ ಅದ್ರ ಮೇಲೆ ಒಂದು ಸ್ವೆಟರ್ ಇದೆ.
ಏಯ್, ಸುಮ್ನಿರೋ ಸುಮ್ನಿರೋ.
ಏನ್ ಜೇಕೆ? ಇಲ್ಲ, ನಾವು ಜಿಮ್ಗೆ ಹೋದಾಗ ಏನ್ ಬರುತ್ತೆ? ಜಿಮ್ಗೆ ಹೋದಾಗ ಏನ್ ಬರುತ್ತೆ ಹೇಳು, ಪ್ಲೀಸ್ ಪ್ಲೀಸ್ ಹೇಳು.
ಸುಮ್ನಿರೋ ನೀನು.
ಏ ಹೇಳು, ಏನ್ ಬರುತ್ತೆ ಹೇಳು.
ಅವ್ರ ಏ, ನಿಮ್ ಜಿಮ್ಮಲ್ಲಿ ಏನ್ ಹೇಳ್ಕೊಡ್ತಾರೋ? ಪ್ರೋಟೀನ್ ಅವಾಗ ಹೇಳ್ತಾರೆ ನೋಡು ಅಂತಲ್ಲ.
ಪ್ರೋಟೀನ್ ಶೇಕ್ ಮಾಡ್ಬೇಕಾಗತ್ತೆ ಜಾಸ್ತಿ ಜಿಮ್ ಅಂದ್ಮೇಲೆ.
ಅದೇ ಏನ್ ಬರುತ್ತೆ? ಪ್ರೋಟೀನ್ ಶೇಕ್ ಎಲ್ಲ ಮಾಡಿ ಇದೆಲ್ಲ ಮಾಡಾದ್ಮೇಲೆ ಏನ್ ಬರುತ್ತೆ?
ಸುಮ್ಮನಿರೋ, ಅದೆಲ್ಲ ಹೇಳಕ್ಕಾಗಲ್ಲ.
ಹಾ, ಟೆಸ್ಟೇ
ಅಲ್ಲ, ಅವರು ಪ್ರೋಟೀನ್ ನೋಡು,
ಟೆಸ್ಟ್ ಜಾಸ್ತಿ ಆಗುತ್ತೆ.
ಟೆಸ್ಟ್.
ಅದೇ ಇದು ಮಾಡ್ಬೋದು.
ಏ ಹೇಳೋ.
ಪ್ರೋಟೀನ್ ತಿನ್ನು ನೋಡು
ಅದೆಲ್ಲ ಸುಂದರ.
ಅಯ್ಯ ಹೇಳೋ ಪ್ಲೀಸು.
ಟೆಸ್ಟಿಮೋನಿಯಲ್ಸ್ ಆಯ್ತಂತೆ.
ಹೇಳೋ.
ಅದೊಂಥರ ಟೆಸ್ಟಿಮೋನಿ ಬಿಡ, ಅವೆಲ್ಲ ಕಣ.
ಇದೇ ಕಾಸ್ಟ್ಯೂಮ್ ಹಾಕೊಂಡು ಫೈಟಿಂಗ್ ಎಲ್ಲ ಮಾಡ್ತಾರೆ. ಅದು ಕೋರ್ಟು ನಮ್ಗೆ ಅದು.
ಟೆಸ್ಟ್
Moin stand.
Thank you.
Cool breeze ಅಲ್ವಾ?
ಒಳ್ಳೆ
Mini AC.
ಇಲ್ಲಿ AC ಆಗಿದೆ. ಏ ಬಾ ಜಗ್ಗೆ, ಅದ್ ನನ್ ಪ್ಲೇಸ್.
ಆಗಿನ ಕಾಲದಲ್ಲಿ ಹೆಂಗೆಲ್ಲ ಯೋಚನೆ ಮಾಡಿ. ಇದು ಆ್ಯಕ್ಚುಲಿ ಅಟ್ಯಾಕ್ ಬಂದು ಅಟ್ಯಾಕ್ ಮಾಡಿದ್ರೆ ಕ್ಯಾನನ್ ಗಿನನ್ ಹಾಕಿ ಹೊಡಿಯೋಕೆ ಅಂತ ಇಟ್ಟಿರೋದು ಇತ್ತು.
ಓಯ್ ಜಗ್ಗೆ ಬಾ ನೋಡ್, ನನ್ ಪ್ಲೇಸ್.
ಏ ಓ ಆಲ್ರೆಡಿ ಮೀನು ಹಿಡಿತಾ ಇದ್ದಾರೆ. ಈಗ ಆಗಿನ ಕಾಲದಲ್ಲಿ ಕ್ಯಾನನ್ ಎಲ್ಲ ಇಟ್ಟು ಡಿಫೆಂಡ್ ಮಾಡೋಕ್ಕೆ ಅಂತ ಈ ಪ್ಲೇಸ್ ಇರೋದು.
ಇದಲ್ಲ
ಆ್ಯಕ್ಚುಲಿ ತೂತ್ ಮಾಡಿರೋದು ಇವರು.
ಇಲ್ಲಿ ಮೂರು ಗನ್ನು, ಮೂರು ಇದಿರುತ್ತೆ
ಹಾಂ ಹಾಂ
ಇಲ್ಲ, ಆಕ್ಚುಲಿ ವೈಟ್.
ಕಡ್ಡಿಗಳು, ಒಂದೇ ಒಂದು ಟ್ರಿಗರ್.
ಹಾಂ ಹಾಂ
ಒಂದು ಬಿಗ್ ತಲೆ.
ವೈಟ್ ಅದು ವೈಟ್ ವೈಟ್. ಸೊ ನೀನ್ ಸ್ಮೈಲ್ ಮಾಡೋ ತರಾನೇ ಇರ್ತೀಯ.
ಇದು ನೋಡ್ದಾ,
ಮೂರಿದೆ ನೋಡಿ ಪವನ್ ಇಲ್ಲಿ
ಮೂರು ಹೋಗುತ್ತೆ, ಟ್ರಿಗರ್ ಒಂದೇ
ಮತ್ತೆ ಸ್ಟ್ರೈಟ್ ಫೇಸ್ ಇರ್ಬೇಕಾ?
ಹಾ, ಜಸ್ಟ್ ಇಲ್ಲ ಡಸ್ಕಿ
ಹಿಂಗೆ ಮೂರ್ದು ಮೂರು ಕಡ್ಡಿ.
ಅಷ್ಟೇನಾ?
ಸರ್ ಹಿಂಗೆ ಜಾಗ ಉಂಟು, ಎಕ್ಸಿಟ್ ಉಂಟು.
ಉಂಟು. ಧೋನಿ ಫ್ಯಾನ್ಸ್ ನೋಡಿ ಇಲ್ಲಿ 5 ಅಂತ ಕೆತ್ತಿದ್ರೆ ಪಕ್ಕದಲ್ಲಿ 7 ಅಂತ ಬರೆದ್ಬಿಟ್ಟವ್ರೆ.
ಹೌದು, ಅದೇ ಇವಾಗ ಟ್ರಾವೆಲ್ ಮಾಡ್ಬೋದಾ ಇಮಿಡಿಯೇಟ್ ನೀವು?
ತಲ for a reason bro, Pavan bro, ಯಾರೋ Dhoni fan.
ಹ್ಞೂ
Hello.
5
Thala for a reason 5 ಪಕ್ಕ 7 ಬರ್ದವ್ರೆ.
ಇಲ್ಲ, it could be
O Yeah may be.
CR7.
ಇವಾಗ ತಾನೇ ಒಂದು ರೀಲ್ ಸೆಷನ್ ಮುಗಿಸ್ಕೊಂಡು ಬಂದ್ವಿ.
ಮುಖ್ಯವಾಗಿ ರೀಲ್ಸ್ ಮಾಡಿ.
ಸೊ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ನೀವು Mr and Mrs Kannadiga ಮತ್ತು ಪವನ್ R15, so ಇದನ್ನೆಲ್ಲ ಫಾಲೋ ಮಾಡಿದ್ರೆ ನೀವು ರೀಲ್ಸ್ ನೋಡ್ಬೋದು. ಇಲ್ಲಿ ಇನ್ಸ್ಟಾಗ್ರಾಮ್ದು ಫೋಟೋ ಹಾಕ್ತೀನಿ, ಸೊ ದಯವಿಟ್ಟು ಫಾಲೋ ಮಾಡಿ. ರೀಲ್ಸು ಎಲ್ಲ ಸಿಕ್ಕಾಪಟ್ಟೆ ಬರ್ತಿರತ್ತೆ ನಮ್ಮ ಗ್ಯಾಂಗ್ದು, ಪ್ಲೀಸ್ ಫಾಲೋ. ಈಗ ರಿಫ್ರೆಶ್ಮೆಂಟ್ ಟೈಮ್, ಫುಲ್ ಸುಸ್ತಾಗಿದೆ, ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಲೈಕ್ ನೋಡ್ಬೋದು ಎಲ್ಲ ಕಡೆ ಬೆವರು ಬರ್ತಾಯಿದೆ, ಬಿಸಿಲು ಹಂಗೆ ನೆತ್ತಿ ತಲೆ ಸೂರ್ಯ ತಲೆ ನೆತ್ತಿ ಮೇಲೆ ಇದ್ದಾನೆ. ಸೊ ಕೋಲ್ಡ್ ವಾಟರ್ ಕುಡ್ದು ಏನೋ ಸ್ವಲ್ಪ ರಿಫ್ರೆಶ್ಮೆಂಟ್ ತೊಗೊಂಡು ಆಮೇಲೆ ಕ್ಯಾರೆಟು ಏನೇನು ಹಾಕಿರೋದು ಭಯ ಅದಕ್ಕೆ?
ಗೂಗಲ್ ಪೇ, ಫೋನ್ ಪೇ.
ಕ್ಯಾ ಕ್ಯಾ ಹೇ ಇಸ್ಮೆ? ವಾಟರ್ ಮೇ
Lemon, vinegar,
vinegar, bus vinegar ಅವ್ರ ವಾಟರ್.
ನೋ, ಅದೇ బాగుంది.
ಏಕೆ?
ಬೀಟ್ರೂಟ್.
ಬೀಟ್ರೂಟ್. ಹಾಂ ಓದೇದು.
ಬೀಟ್ರೂಟ್.
ಹಾಂ ನಂಗೆ ಬೀಟ್ರೂಟ್ ಇಷ್ಟ. What man,
ಏನೇ ತೊಗೊಂಡ್ರೆ
ನಂಗೆ ಬೀಟ್ರೂಟ್ ಸಖತ್ ಇಷ್ಟ.
ನಾರ್ಮಲ್ ಇಲ್ವಾ? ನಾರ್ಮಲ್ ತಗೋಬೇಕಾಯ್ತು ಒಂದು.
ಪವನ್ ಬ್ರೋ, celebrity feels ಬಂತಾ ರೀಲ್ಸ್ ಮಾಡಾದ್ಮೇಲೆ?
Yeah, of course, of course.
ಅದಕ್ಕೆ ಇವತ್ತು ಜೋಸಲ್ಲಿ ಇನ್ನೊಂದು ರೀಲ್ ಮಾಡಿದ್ರಾ?
Yes, full reels, reels ಮೇಲೆ ರೀಲ್ಸ್.
please Pavan R_15 follow ಮಾಡಿ, ಒಳ್ಳೊಳ್ಳೆ ರೀಲ್ಸ್ ಆಗ್ತಾ ಇದ್ದಾರೆ.
RPಗೆ ಹೇಳ್ಬೇಕು ರಿಯಾಕ್ಷನ್ಸ್ ಮಾಡೋದು.
ಹಾಂ ರೆಡ್ ಪ್ಯಾರಾಸೈಟ್ ಅವರೇ ನೋಡ್ಕೊಂಡು ಫಸ್ಟು ರಿಯಾಕ್ಟ್ ಮಾಡಮ್ಮ ನಮ್ಮ ರೀಲ್ಸ್ಗೆ.
ಏ ರಿಯಾಕ್ಟ್ ಮಾಡಮ್ಮ ನಮ್ಮ ರೀಲ್ಸ್ಗೆ, ಚೆನ್ನಾಗಿ ಮಾಡಮ್ಮ.
ಹಾಂ ಕೆಟ್ಟ ಕೆಟ್ಟದಾಗೆಲ್ಲ ಮಾಡಬೇಡಿ, ಒಟ್ನಲ್ಲಿ ಮಾಡಬೇಕಷ್ಟೇ, ರಿಯಾಕ್ಷನ್ಸ್ ಬರ್ತಾ ಇರಬೇಕು.
ಅಷ್ಟೇ ಅಷ್ಟೇ.
Archana lace ಕಟ್ಕೊಳ್ಳೋದು ಗೊತ್ತಿಲ್ಲ ಅನ್ಸುತ್ತೆ ನಿಮ್ಮ ಲೈಫಲ್ಲಿ.
ಅವಾಲಿಂದ ಒಂದು 50 ಸತಿ ಕಟ್ಟಿ ಬಂದ್ಬಿಡಿ.
50 ಸತಿ ವಿಶ್ ಮಾಡಿದಾಳೆ.
ಇವಾಗ್ಲೂ ಪರವಾಗಿಲ್ಲ, ನಾನು ಬ್ಯಾಡ್ಮಿಂಟನ್ ನೋಡ್ಬೇಕಾದ್ರೂ ಅಷ್ಟೇ, ನಂಗೆ ಆ ರೈಟ್ದೇ ಬಂದ್ಬಿಡ್ತಾ ಇರ್ತಾರೆ.
ಅಲ್ಲ, ನಾವು ಸೆಲ್ಫಿ ತಗೊಳ್ಳೋದು ಲೈಫಲ್ಲಿ.
ಇಲ್ಲ ಇಲ್ಲ ತಗೊಳ್ಳೋಣ.
ಬಾಸ್ ಹೊರ್ಟ್ ಬರ್ತೀವಿ, ಒಳಗಡೆ ಬಂದು ನಿಮ್ಮ ದರ್ಶನ ಮಾಡೋಕ್ಕಾಗಿಲ್ಲ, ಇಲ್ಲಿಂದನೇ ಆಶೀರ್ವಾದ ಮಾಡಿಬಿಡಿ. ನಾವು ಹೋಗ್ತಾಯಿದ್ದೀವಿ, ತಿರ್ಗಾ ಬರ್ತೀವಿ. See you, take care, bye. ಇಲ್ಲಿಗೆ ಬೇಕಲ್ ಫೋರ್ಟ್ ಮುಗ್ದಿದೆ. ಇಲ್ಲಿಂದ ನಾವು ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಬೀಚ್ಗೆ ಹೋಗಿ
ಕಾಡು ಕುದುರೆ ಓಡಿ ಬಂದಿತ್ತ.
ವಾಟರ್ ಸ್ಪೋರ್ಟ್ಸ್ ಏನೋ ಇದೆಯಂತೆ, will see. ಏನಾದರೂ ಇದ್ದರೆ ಅದನ್ನು ಕೂಡ ತೋರ್ಸೋಣ ನಾವು. ಮಳೆ ನೋಡಿ ಹೆಂಗೆ ಬೀಳ್ತಾ ಇದೆ, ಜೋರ್ ಮಳೆ. ಬೀಚ್ ಹತ್ರ ಬರ್ತಾ ಇದ್ದೇನೆ, ಜೋರ್ ಮಳೆ. ಆಡಬೇಕು ಅಂತ ತುಂಬ ಜನ ಅನ್ಕೊಂಡಿದ್ರು, ನಾನಂತೂ ಆಡೋಕ್ಕೆ I don't have the energy ಬೀಚಲ್ಲಿ. ಯಾರ್ಯಾರು ನೀರಿಗೆ ಬೀಳ್ತಾ ಇರೋದು? JK, Archana, Archana, Jyothi. ನೀನು
I got the dress.
Dress ತಂದಿದ್ಯಾ ಅಂತ ಹೋಗ್ತಾ ಇದೆಯಾ ಇಲ್ಲ ಹೋಗ್ಬೇಕು ಅಂತ ಹೋಗ್ತಾ ಇದೀಯಾ?
Dress ತಂದಿದ್ದೀನಿ ನಾನು, ಹೋಗ್ತಾ ಇದ್ದೀನಿ. ಬಟ್ ಇವಾಗ ಹೋಗಕ್ಕಾಗಲ್ಲಲ್ವಾ?
ಮಳೆ ನೋಡಿ ಹಿಂಗ್ ಬರ್ತಾ ಇದೆ.
Not because of red flag ಹಾಕಿದ್ರು.
actually ಅಲ್ಲಿ ಹೌದು, ಅಲ್ಲಿ block ಮಾಡಿ ರೆಡ್ ಫ್ಲಾಗ್ ಹಾಕಿಯಾರ. ಮೋಸ್ಟ್ಲಿ ತುಂಬಾ ವೇವ್ಸ್ ಎಲ್ಲ ತುಂಬಾ ಹೈ ಟೈಡ್ ಇದೆ ಅಂತ, ಹೈ ಟೈಡ್ ಇದೆ ಅಂತ ಇದು ಮಾಡಿದ್ದಾರೆ. ಮಳೆ ಬರ್ತಾ ಇತ್ತು, ಈಗ ನೋಡಿ ಅವಾಗಲೇ ಬಿಸಿಲು ಕಣ್ಣಿಗೆ ಹೊಡಿತಾ ಇದೆ.
ಹೌದು.
ಬೀಚ್ ಹತ್ರ ನಿಂತ್ಕೊಂಡಿದೀವಿ. ಇಲ್ಲಿ ತುಂಬಾ ಡೀಪ್ ಇದೆಯಂತೆ, ಮತ್ತೆ ಟೈಡ್ಸ್ ಕೂಡ ತುಂಬಾ ಜಾಸ್ತಿ ಇದೆ ಅಂತ ಸ್ವಿಮ್ಮಿಂಗ್ ಬಿಡ್ತಾ ಇಲ್ಲ. ಸೊ ಅದಕ್ಕೆ ಸುಮ್ಮನೆ ಹಂಗೆ ಕಾಲ್ನ ಇದ್ ಮಾಡ್ಕೊಂಡು ನಿಂತ್ಕೊಂಡಿದೀವಿ ನಾವು. ಸರಿ ಆಯ್ತು, ಈಗ ನಾವು ಫಿಶ್ ತಿನ್ನಕ್ ಹೋಗ್ತೀವಿ. ಇಷ್ಟೇ ಬೀಚು.
ಸೇಲ್ ಆಯ್ತಾ?
ಕಮಾನ್ ಅರ್ಚನಾ, ಗೋ ಫ್ರೆಂಡ್ ಲಿಟಲ್.
ಸೇಲ್ ಆಗಿಲ್ಲ,
ಆಗಿಲ್ಲ. ಅದೇ
ಇನ್ನು ಮುಂದಕ್ಕೆ ಹೋಗಮ್ಮ ಅರ್ಚನಾ,
ಡಿಸಪಾಯಿಂಟ್ಮೆಂಟೆ.
ನಾನು ಆಗ್ಲೇ ಪ್ಯಾಕಪ್ ಅಲ್ಲಿ ಇದ್ದೀನಿ, ನೀವೇ ಇನ್ನೂ ಬಂದಿಲ್ಲ.
ಇನ್ನು ಮುಂದಕ್ಕೆ ಹೋಗು.
ಪ್ಯಾಕಪ್ ಮೋಡೆ ಇವಾಗ. ಸೊ ಹೋಗ್ತಾ ಇರೋದು.
ಇಲ್ಲಿ ಬಂದ್ರೆ ಆಚೆ ಹೋಗ್ಬಾರ್ದು, ರಿಸಾರ್ಟ್ ಅಲ್ಲೇ ಕುತ್ಕೊಂಡ್ರೆ ಓಕೆ.
ಒಳ್ಳೆ ರೆಸಾರ್ಟ್ ಬುಕ್ ಮಾಡ್ಕೊಳ್ಳಿ,
ಒಳ್ಳೆ ರೆಸಾರ್ಟ್ ಬುಕ್ ಮಾಡ್ಕೊಳ್ಳಿ.
ಅಯ್ಯೋ ದೇವ್ರೆ, ಇನ್ನು ಮುಂದಕ್ಕೆ
ನಿಮ್ದೇ
ಏನೂ ಇಲ್ಲ
ಹೋಗು ಅರ್ಚನಾ.
ಓನ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬನ್ನಿ.
ನೋಡಕ್ಕೆ ಕಾಸರಗೋಡಲ್ಲಿ, ಏನೂ ಇಲ್ಲ.
ಇಡು ಇದು.
ಅಂದ್ರೆ ಬಂದು ಚಿಲ್ ಮಾಡಿ ಅಷ್ಟೇ. ರೆಸಾರ್ಟ್ ಅಲ್ಲಿ ಅಲ್ಲಿ ಚಿಲ್ ಮಾಡಿ.
ರೆಸಾರ್ಟ್ ಅಲ್ಲಿ
ರೆಸಾರ್ಟ್ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, ಬಟ್ ನೋಡಕ್ ಜಾಗ ಇಲ್ಲ.
ಜಾಗ ಇಲ್ಲ.
ಬೆಳಕಲ್ ಫೋರ್ಟ್ ಅಂತ ಇದೆ, ಅಲ್ಲಿ ಏನೂ ಇಲ್ಲ, ಬರೀ 4 ಗೋಡೆ ಇದೆ.
ಎತ್ತು, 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 ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಅರ್ಚನಾ ಗೊತ್ತಿದ್ದು
ನಮ್ ಕಬ್ಬನ್ ಪಾರ್ಕೇ ಚೆನ್ನಾಗಿದೆ ಅದಕ್ಕಿಂತ. No offence.
ಸಾಲ.
Okay, see you guys.
Is a vlogger, YouTube vlogger.
YouTube Mr and Mrs Kannadiga YouTube channel, Mr and Mrs Kannadiga.
Archana.
Let's go. Shri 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 Harsha. Your name sir?
My name is Bharat.
So you are from Kasaragod police or coastal?
Pavithran. Ranjit. Coastal police.
Okay. Okay. We thought we will go here local vehicles. We did not get our vehicles, so it's a problem for us now.
We came in bus from Bangalore.
Auto and all too costly.
Auto not too costly. 25 rupees 1 kilometer.
Auto.
Travel is very
Yeah, too costly.
Content ಕೊಡು.
ಎಂತ ಕಾಂಟೆಂಟ್ ಕೊಡೋದಲ್ಲಿ ಏನೂ ಇಲ್ಲ ಕಾಸರಗೋಡಲ್ಲಿ ನೋಡೋಕೆ, ಇನ್ನೆಂತ ಕಾಂಟೆಂಟ್ ಕೊಡೋದು? ಜನ ಕೇಳ್ತೀನಿ ಪ್ಲೀಸ್ ಬರಬೇಡಿ ಅಂತ, ಅದೇ content.
Daily will be
ಹರ್ಷ, ನಿಮ್ಮ ಹೆಂಡತಿ ಏನೋ ಕಾಂಟೆಂಟ್ ಕೊಡ್ಲಿಲ್ಲ.
ಪಾಪ ಅವ್ರು ಬಂದು ನಮ್ಗೆ ಮಾತಾಡಿಸಿ ಅಷ್ಟು ಚೆನ್ನಾಗಿ ಪಾಪ ಎಲ್ಲ ನಾವು ಕೇಳೋದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಳ್ತಾರೆ, ಎಲ್ಲದಕ್ಕೂ ಆನ್ಸರ್ ಮಾಡ್ತಾ ಇದ್ದಾರೆ. Very good. So Kerala police very cooperative.
all are working. All are working.
Thank you so much.
Married couple.
ಇವತ್ತು ಬೇರೆ ಇಲ್ಲಿ ನೋಡಿ ಬರ್ತ್ಡೇಗಲ್ಲಿ ಇಲ್ಲೇ ಇದ್ದಾಳೆ. So party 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 party.
No.
Sing a song. ಆ ಹುಡುಗ ಕೊಡ್ತೀನಿ.
Happy birthday to you.
ನೀವೇನ Ganesha ನೀವೇನು.
Happy birthday.
Birthday to you.
Happy birthday,
Happy birthday to you.
Thank you, thank you, thank
happy
Happy birthday,
you.
dear Joe, happy birthday.
dear birthday to you. Everybody signing off from Nalanda Resort, Kasargod.
Nalanda ನಾನು
Let's go.
Nileshwari ಏನೋ ಅನ್ಬಿಟ್ಟೆ, Nimbeshwari.
ಈಗ Train journey ಕಡೆಗೆ ಪ್ರಯಾಣ ನಮ್ಮದು.
Going back after 3 days of loads of fun.
Lots of fun, lots of memories.
Lots of fun, but never recommend Kasaragod.
Take this cake. Yeah.
Yeah, we don't recommend Kasargod. ನೀವೇ ಗ್ರೂಪಲ್ಲಿ ಬಂದರೆ ಎಂಜಾಯ್ ಮಾಡ್ತೀರಾ. ದಯವಿಟ್ಟು ನಳಂದ ರೆಸಾರ್ಟ್ಗೆ ಬನ್ನಿ, ತುಂಬ ಚೆನ್ನಾಗಿದೆ. ಸೊ ನಮ್ಮ ರಿವ್ಯೂ ಅದೇನೆ.
ರೆಸಾರ್ಟಲ್ಲೇ ಬೆಳಗಿನ ಸಾಯಂಕಾಲ ಇದ್ಬಿಟ್ಟು ಹೋಗ್ರಿ ವಾಪಸ್ಸು.
ಹಾಂ, ಆರಾಮಾಗಿ ಸ್ವಿಮ್ಮಿಂಗ್ ಪೂಲ್ ಅದು.
ಒಂದು ಬೇಕಲ್ ಫೋರ್ಟ್ ಅಂತ ಇದೆ, ಅಲ್ಲಿಗೆ ಹೋಗ್ರಿ, ರೀಲ್ಸ್ ಗೀಲ್ಸ್ ಮಾಡ್ಕೊಳ್ರಿ ನಮ್ಮ ಥರ. ಅಷ್ಟೇ, ಮುಗೀತು. ನಾನು ಬರ್ಬೇಕಾ? ಓಡ್ ಬನ್ನಿ ನೀವು, ಆಟೋ ಕರ್ಕೊಂಬನ್ನಿ.
ಹಾಂ,
See you guys.
See you guys.
ನಾವು ಟ್ರೈನಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಆಗಿದ್ರೆ ಅಲ್ಲಿ ತೋರಿಸ್ತೀವಿ, ಇಲ್ಲ ಅಂದರೆ ಸೈನಿಂಗ್ ಆಫ್.
ತೋರಿಸ್ತಾರೆ,
ಇಲ್ಲ ಅಂದರೆ ಸೈನ್.
ಇಲ್ಲ ಅಂದ್ರೆ ಸೈನಿಂಗ್ ಆಫ್.
ಚಲೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ,
ಬಾಯ್.
ಬಾಯ್.
ಬ್ರೋ, 5 ಮಿನಿಟ್ಸ್ ಡಿಲೇ ಅಂತೆ ಬ್ರೋ ಟ್ರೈನು.
ಓಕೆ.
ನಿಮ್ಗೆ ಬೇಡ, ಪಂಕ್ಚುಯಾಲಿಟಿ ಇಂಪಾರ್ಟೆಂಟ್.
ಬೇಡ ಬೇಡ ಬೇಡ, ಓಡ ಬಾ.
ನಾಳೆ ಬರೋಣ.
ನಾಳೆ ಬರೋಣ, ನಾಳೆ ಬರೋಣ.
ನಾಳೆನು ಲೆಟರ್ ನಾಡಿದ್ದು ಬರೋಣ.
2024 ಆಗಿಲ್ಲ, 2025 ಬರೋಣ.
ಆಗಿದಾಗಲಿ, 2025 ಬರೋಣ ಅಂತೆ.
ಏ ಜೆ ಕೆ ಎಲ್ಲಿ ಹೋಗ್ತಾ ಇದೆಯಾ?
ಓ, ಇದೆಯಾ ತಾನೇ?
ಜೆ ಕೆ ಆ ಕಡೆ ಹೋಗ್ತಾರಂತೆ.
ಹಾಕೊಳ್ಳು.
ಏ ಏನಕ್ಕೆ ಆ ಕಡೆ ಹೋಗ್ತಾನೆ ಜೆ ಕೆ?
ಹ್ಞೂ,
ಜೇಕೆ ಬೇಡ ಬಾ.
ಏನೋ ಯೋಚನೆ ಮಾಡೋಣ.
ಅವ್ನು ಯಾರೋ ನೋಡೋನು.
ಸೆಟಪ್ ಮಾಡ್ಕೊ ಬರ್ತಾನಲ್ಲ ಹೋಗ್ಬಿಟ್ಟು.
ಯಾರೋ ಕೊಬ್ಬರಿ ಎಣ್ಣೆ
ಕೊಬ್ಬರಿ ಎಣ್ಣೆ ಕೇರಳದಲ್ಲಿ ಇನ್ನೇನು ಸಿಗುತ್ತೆ ಹೇಳು?
ಕೊಬ್ಬರಿ ಎಣ್ಣೆ ಪುಟ್ಟಿ ಅವಳು.
ಕೊಬ್ಬರಿ ಎಣ್ಣೆ ಹಾಕಿ ಪ್ಯಾಚ್ ಮಾಡಕ್ ಹೋಗ್ತಾವನು. ಬರ್ತಾನೆ ಬರ್ತಾನೆ, ಎಲ್ಲೋಗ್ತಾನೆ.
ಅವ್ನು ಇದಾಯ್ತು. ಕಳ್ಳನಿವನು, ಅಯ್ಯೋ ಕಳ್ಳನಿವನು.
ಅವ್ನು ಎಣ್ಣೆಗೆ ಜಾರ್ ಬಿಟ್ಟವನು.
ಕಣ್ಣಲ್ಲೇ ಯಾಮಾರಿಸ್ಬಿಟ್ರು ಅವಳು. ಸೊ ಅವ್ರ ಅಮ್ಮನಿಗೆ ಇವಾಗನ ಒಂದು ಸೊಸೆ ನೋಡ್ಕೊಂಬರಕ್ ಹೋಗಿದ್ದಾನೆ.
ಮನೆ ತುಂಬ ಕೊಬ್ಬರಿ ಎಣ್ಣೆ ಅಡ್ಗೆನೆ, ಮುದ್ದೆ ಮಾಡು ಕೊಬ್ಬರಿ ಎಣ್ಣೆ. ಜೇಕೆ ಇರೋದಕ್ಕೂ ಅವ್ರು ಮಾಡೋದಕ್ಕೂ ಅಷ್ಟೇ.
ಚಿಕನ್ ಸಾರು ಮಾಡು, ಕೊಬ್ಬರಿ ಎಣ್ಣೆ.
ಹೀಗೆ ಹೊಟ್ಟೆ ನನಗೆ ಇದು ಖಾರ ತಿಂದರೆ ಹಿಂಗೆ ಅಂತಾನೆ, ಆಮೇಲೆ ಇಂಟ್ರೆಸ್ಟ್ ಎಲ್ಲ ಆಚೆ ಬಂದ್ಬಿಡುತ್ತೆ. ಕೊಬ್ಬರಿ ಎಣ್ಣೆಲಿ ಮಾಡಿದ್ರೆ ಸ್ಮೂತ್ ಆಗ್ಬಿಡುತ್ತಲ್ಲ, ಇದು ಜಾರ್ಕೊಂಡ್ ಬಂದ್ಬಿಡುತ್ತೆ.
ಪಾಲಿಶ್ ಆಗುತ್ತೆ.
ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಇನ್ನೂ ತುಂಬ ಬರುತ್ತೆ.
ಜೇಕೆ ಅಲ್ಲೋಡಲ್ಲಿ, ಜೇಕೆ ಅಲ್ಲೋಡ.
ಹಂಗೇನಿಲ್ಲ, ಇವಾಗ ಟ್ರೈನ್ ಬಂತು.
ಈ ಕಡೆಯಿಂದ ಆ ಕಡೆಗೆ ಹೋಗೋನೆ.
ಟ್ರೈನ್ ಬಂತು ಅಂದ್ರೆ ಏನು ಮಾಡ್ತಾನೆ, ಈಗ ಎಗರ್ಕೊಂಡ್ ಬರೋಕ್ಕೆ.
ಅಲ್ಲ, ಏನಕ್ಕೆ ಹೋಗಿದೆ ಹೇಳಿ ಆ ಕಡೆಗೆ? ಓ.
ಹಿಂಗೆ ಹೋಗ್ಬೋದಿತ್ತಲ್ಲ ನಿನ್ ಫಿಟ್ನೆಸ್.
ಟ್ರ್ಯಾಕ್ ಮೇಲೆ ಕಕ ಗಿಕ ಎಲ್ಲ ಇರುತ್ತೆ.
ಅದನ್ನು ತಗೊಂಡೋಗಲ್ಲ.
ಸಾಸಿವೆ.
ಅಲ್ಲೂ ಅಲ್ಲೂ.
ಸಾಸಿವೆ.
ಒಂದು ಸಾಸಿವೆ ಟೊಮೆಟೊ ಎಲ್ಲ ಬಿದ್ದಿರುತ್ತೆ.
ಸುಮ್ಮನಿರ.
ಏ, BP cut ಮಾಡಿ.
ಅಯ್ಯಪ್ಪ.
ಕೈ ಕಟ್ಟ.
ಏನಂತ ಹೇಳು ನಿನ್ಗೆ.
ಇಲ್ಲ, ವಾಶ್ರೂಮ್ ಅಲ್ಲ. ಎಲ್ಲಿಗೆ ಹೋಗ್ತೇವೆ ಜೇಕೆ? ಅಂಕಲ್ಗೆ ಯಾರಾದ್ರು ಹೆಣ್ಮಕ್ಳವ್ರ ಅಂತ ಕೇಳಕ್ಕೆ.
ಅಂಕಲ್ ಪಂಚಲ್ಲಿ ಗೊಬ್ಬರ ಹಾಕ್ಬಿಡ್ತೀನಿ ನನ್ನ ಮಗನಿಗೆ.
ಯಾವ್ದಮ್ಮ ಅದು? ಇದು ಹೋಟ್ಲಲ್ಲಿ ಇದಿಟ್ಟಿದ್ದು ಬಾತ್ರೂಮಲ್ಲಿ ಎಣ್ಣೆ.
ಮಿಕ್ಸಾ? ಒಂದೇ ಮಿಕ್ಸು ಹೆಂಗೆ ಪವನ್ ಹಂಗ
ಹೆಂಗು?
ಮೋಸ್ಟ್ಲಿ ರಿವರ್ಸ್ ಬಂದ್ಬಿಡುತ್ತೆ ಕೂದಲು ಅನ್ಸುತ್ತೆ ಇಲ್ಲೆಲ್ಲ ಒಳಗೆ.
ಗಂಟಲ ಮೇಲೆಲ್ಲ.
ಹಾ, ಹಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಒಂದ್ ಹಾಕೋದು ನೋಡಿ, ಮಿಕ್ಸ್ ಹಾಕಿದ್ರೆ ಹೆಂಗೆ ಹೇಳು?
ಹೀಗೆ ಒಳಗಡೆ ಎಲ್ಲ ಹಿಂಗೆ.
ಮೈನ್ ಒಳಗೆ ಇಲ್ಲಿ, ಇಲ್ಲಿ.
ಅಲ್ಲ, ಸ್ನಾನ ಮಾಡಿ ಗಂಟಲ್ಗೆಲ್ಲ ಉಲ್ಟಾ ಒಳಗೆಲ್ಲ
ಗಂಟ್ಲಲ್ಲಿ, ಹಾ, ಕಷ್ಟ ಇದೆ.
ಬೆಡ್ ಸ್ಪ್ರೆಡ್ ಒನ್ ಬೆಡ್ಗೆ ಟೂ ಬೆಡ್ ಸ್ಪ್ರೆಡ್, ಅದು ಒಂದು ಒನ್ ಪಿಲ್ಲೋ.
ಕಂಬಳಿನೂ ಕೊಟ್ಟಿದ್ದಾರೆ.
ಒಂದು ಕೆಳಗಡೆ ಹಾಕಿ, ಒಂದು ಮೇಲೆ ಕಂಬಳಿ ಒಬ್ರೊಬ್ರು ಯೂಸ್ ಮಾಡ್ತಾರೆ. ನಾನು ಏನ್ ಮಾಡ್ತೇನೆ ಅಂದ್ರೆ ಕಂಬಳಿ ಹಾಕಿ ಅದ್ರ ಮೇಲೆ ವೈಟ್ ಸ್ಪ್ರೆಡ್ ಹಾಕಿ
ಕಂಬಳಿ ಒಗೆಯಲ್ಲ ನಿಂಗೆ. ಹೌದು.
It will be
3 ತಿಂಗಳಿಗೆ ಒಂದ್ಸರಿ ಟಾಮಿ ಹೇಳಿದಾನೆ.
They will wash it. It will be hot also if you touch.
No, he will not wash, no.
3 months once.
Obviously. ಅದಕ್ಕೆ
So that what
ಅವಾಗ ಹೋಗಿದಾಗ ಕಪ್ಪಗ್ ಬರುತ್ತಂತೆ.
ಆಗ್ತಾ ಇಲ್ವಲ್ಲ.
ಇದಿದೆ ಅದು ಚುಚ್ಚೋ ತರ ಇರುತ್ತೆ.
ಹಾಂ ಹಾಂ.
ಸೊ ಅದಕ್ಕೆ ಏನ್ ಮಾಡ್ತಾರೆ ಜನರಲ್ ಆಗಿ ಪೀಪಲ್.
ಇವನ್ನ ನೋಡ್ಕೊಳ್ರಿ, ಟಿಪ್ಸ್ ಅಂಡ್ ಟ್ರಿಕ್ಸ್ ಕೊಡ್ತಾನೆ ನೀನು.
ಗೈಸ್,
ಇದಕ್ಕೂ ಅಷ್ಟೇ, ನಾವು ಇಂಡಿಯನ್ ಆರ್ಮಿ ಪ್ಲಾನ್ ಮಾಡ್ಕೊಂಡಿದ್ವಲ್ಲ, ಅವಾಗ ಟಿಪ್ಸ್ ಅಂಡ್ ಟ್ರಿಕ್ಸ್ ಕೊಡೋಣ.
ಹ್ಞೂ.
ಮಗ ಇದು ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ, ನನ್ ಕೇಳು, ನನ್ ಕೇಳು. ಇವನು IGL ಆಯ್ತಾ, ಇನ್ ಗೇಮ್ ಲೀಡ್ರ್. ಇವ್ನು ಹೇಳ್ದಂಗೆ ಕೇಳ್ಬೇಕು ಎಲ್ಲರೂ. ಇವ್ನು ಹೇಳ್ದಂಗೆ ಕೇಳ್ತಾನೆ ಇರಲಿಲ್ಲ JK.
ನೋಡು, 12 ಕೊಟ್ರು ಅಂಡ್
ಜೆ
ನಂದು ಒಂದು ಪ್ಲಾನ್ ಆಗ್ಬಾರ್ದು ಸರಿಗೆ.
6 ಪಿಲ್ಲೋಸು, 6 ಕಂಬಳಿ.
ಹೊಡಿತೀನಿ ನೋಡು, ಹೊಡಿತೀನಿ ನೋಡು, ನಾಲ್ಕಾಗ್ಬಿಡೋದು. ಗೈಸ್, ಏನು ಅಭಿಷೇಕ್ JK ಅಂತ, ಅಭಿಷೇಕ್ ಗೌಡ, ವಯಸ್ಸು 30, ಒಂದು ಹೆಣ್ಣು ನೋಡ್ತಾ ಇದ್ದೀವಿ.
ಏಯ್, ಅದೆಲ್ಲ ತೆಗಿಯೋ.
ಇದು ಏನು?
ಏನು ಏಯ್ ಮಾರ್ಕೆಟ್
ಏಯ್, ಅದೆಲ್ಲ
ಅವಂದೇ ಅಂತೆ.
ಇವಾಗ ನೀನು 7 ಮಾಡಲಿಲ್ವ? ನಾನು 50 ಮಾಡಿದ್ದೀನಿ ನನಗೆ.
ಕಮಾನ್ ಗಣೇಶ್,
ಇದು ನನಗೆ ಹೆಂಗೆ ಗೊತ್ತದು? ಆಲನ್ ಇನ್ವರ್ಷನ್, ನೆಪ್ಟ್ಯೂನ್. ನೆಪ್ಟ್ಯೂನ್ ಎಲ್ಲ ಯಾವನ್ ಸರ್ಚ್ ಮಾಡ್ತಾನೆ?
ಏಯ್ ಪ್ರಾಜೆಕ್ಟ್ ವರ್ಕಿಗೆ ಮಕ್ಕಳು
ಅಲ್ಲಿ ನೋಡ್ದಾ?
ಸೇಮ್ ಅಂತೆ. ಮ್ಯಾಜಿಕ್ ಮಶ್ರೂಮ್ಸ್ ಅಂತ
ಮ್ಯಾಜಿಕ್ ಮಶ್ರೂಮ್
ಹೆಂಗೋ ಮ್ಯಾಜಿಕ್ ಮಶ್ರೂಮ್ಸು.
ಹೆಂಗೋ ಗಣೇಶ್
ಅಂದರೆ ಏನದು ಅಂತ ತಿಳ್ಕೊಳಕ್ಕೆ ಕ್ಯೂರಿಯಾಸಿಟಿ. ನೆಪ್ಟ್ಯೂನ್ ಬಗ್ಗೆ ಎಲ್ಲರಿಗೂ ಗೊತ್ತು. ಮ್ಯಾಜಿಕ್ ಮಶ್ರೂಮ್ ಅಂದರೆ ಏನು? ನಶೆ ಗಿಶೆ ನಾರು ಅದೇ ಯೂತ್ಸು ಅಲ್ವಾ? ಅದೇನು ಪನ್ನೀರ್ ಬಟರ್ ಮಸಾಲಾನ? ಮ್ಯಾಜಿಕ್ ಮಶ್ರೂಮ್ ಅಲ್ವಾ?
ಇರ್ಬೋದು.
ಕೀಪ್ ಗೋಯಿಂಗ್, ಕೀಪ್ ಗೋಯಿಂಗ್ ಇದೆ.
ಏನು
ಏನು? I don't even know what that.
Spelling mistake ಇರಬೇಕು.
ಅದಕ್ಕೆ ಹಂಗೆ ಕರೆಯೋದು,
ಇದು ಏನದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ?
ಇಲ್ಲ, ಇಲ್ಲಿ ನೋಡ, ಇಲ್ಲಿ
ಅದಕ್ಕೆ ಹಂಗೆ ಕರೆಯೋದು ಜೆಂಟ್ಸ್ ಇದಕ್ಕೆ.
ಓ, ಹಿಂದ್ಗಡೆ ಫೋಟೋ ಗಣೇಶ್.
27,000 ಅಷ್ಟೇನಾ?
ಅದನ್ನ ಯಾರು ಸರ್ಚ್ ಮಾಡ್ತಾರೆ?
ಅದನ್ನ ಯಾರು ಸರ್ಚ್ ಮಾಡ್ತಾರೆ?
How to reduce ಅಲ್ಲಪ್ಪ. ಓ.
ಅಮ್ಮ ಹೊಟ್ಟೆ.
ಏಯ್, ಖಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.